ಅದ್ಧೂರಿಯಾದಂತಹ kannadarajyotsava ಮಾಡ್ತಿರೋದು ಖುಷಿ ತರುವಂಥ ವಿಚಾರ ಬಂಧುಗಳೇ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಇವತ್ತು ದಿವಸ ವೇದಿಕೆ ಮೇಲಿದ್ದಾರೆ. ನಮ್ಮ ಎಲ್ಲ ಎಲ್ಲ ಕೂಡ ಸೈನಿಕರು ಇರ್ಬೋದು, ಬಂಧುಗಳಿರ್ಬೋದು, ಪ್ರತಿಯೊಬ್ಬರು ನಮ್ಮ ಎಲ್ಲ ಸ್ನೇಹಿತರುಗಳು ಹಾಗೂ ಇಲ್ಲಿ ಸೇರುವಂತಹ ಎಲ್ರಿಗೂ ಕೂಡ ಇನ್ನೊಂದು ಸಾರಿ ನಾನು ಒಂದು ರಾಜ್ಯೋತ್ಸವದ ಶುಭಾಶಯನ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತೇನಾದರೂ ಇಂತಹ ಕಾರ್ಯಕ್ರಮ ಅದ್ಧೂರಿಯಾಗಿ ನಡಿಬೇಕಾಗಿದ್ದು ಅಂತಂದರೆ ನಮ್ಮ ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ವತಿಯಿಂದ ಅದರಲ್ಲಿ ಅದಕ್ಕೆ ಅಧ್ಯಕ್ಷರಾಗಿರೋದಂತಹ ನಮ್ಮ ಮಂಜಣ್ಣವರು, ಮಂಜಣ್ಣವರು ಅಂದ ತಕ್ಷಣ ಮಂಜಣ್ಣ ಅಂದ ತಕ್ಷಣ ಯಾವ ಮಂಜಣ್ಣ ಅಂದ ತಕ್ಷಣ ಎ ಬಿ ಬಿ ಮಂಜಣ್ಣ ಅಂದರೆ ಮಾತ್ರನೇ ಚೆನ್ನಾಗಿ ಎಲ್ರಿಗೂ ಗೊತ್ತಾಗೋಂಥ ವಿಚಾರ. ಮುಂದಿನ ದಿನಗಳಲ್ಲಿ ನಾಯಕ ನಟ ಮಂಜಣ್ಣ ಅಂತ ಕೂಡ ಕರೆಯುವಂಥ ಕೆಲಸ ಮಾತಾಡೋಣ ನಾವು. ಹಾಗೆಯೇ ಈ ಒಂದು ಇದರಲ್ಲಿ ನಮ್ಮ ರೂಪಶ್ರೀ ಮತ್ತು ಕೇಶವದಾಸ್ ಅವ್ರನ್ನೂ ಕೂಡ ನೆನೆಸ್ಕೋಬೇಕು. ಯಾಕೆಂತಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಎಲ್ರಿಗೂ ಒಗ್ಗಟ್ಟಾಗಿ ಸೇರಿದ್ರೆ ಮಾತ್ರನೇ ಸಾಧ್ಯ. ಎಲ್ಲರೂ ಕೂಡ ಕೈ ಜೋಡಿಸುವಂಥ ಕೆಲಸ ಮಾಡಬೇಕು. ಅಂಥ ಕೆಲಸವನ್ನ ನಮ್ಮ ರೂಪಶ್ರೀ ಇರ್ಬೋದು, ಕೇಶವದಾಸ್ ಇರ್ಬೋದು, ನಮ್ಮ ಮಂಜಣ್ಣವರಿಗೆ ಸಾಥಾಗಿ ಅಂದರೆ ಹೆಗಲಿಗೆ ಹೆಗಲು ಕೊಟ್ಟು ಈ ಒಂದು ಸುಂದರವಾದಂಥ ಸಂಜೆಯಲ್ಲಿ ಅದ್ಧೂರಿಯಾದಂಥ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈಗ ತಾನೇ ಹೋದಂತಹ ನಮ್ಮ ಮಾಜಿ ಎಮ್ ಎಲ್ ಸಿಗಳಾದಂತಹ ನಮ್ಮ ರಾಜೀವ್ ಗೌಡರು, ತದನಂತರ ನಮ್ಮ ಇದರದ ಅಧ್ಯಕ್ಷರಾದ ಡಿ ಸಿ ಸಿ ಅಧ್ಯಕ್ಷರಾದಂಥ ಅಬ್ದುಲ್ ವಾಜೀರವರಿಗೂ ಕೂಡ ನಾನು ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರಿಗೆ ಬೇಕಾದಷ್ಟು ಹಲವಾರು ಕಾರ್ಯಕ್ರಮಗಳು ಇರೋದ್ರಿಂದ ಅವರು ಇದೀಗ ತಾನೇ ತೆರಳಿದ್ದಾರೆ. ಇನ್ನು ಮುಂದಿನ ಏನಿದ್ರು ವೇದಿಕೆ ಏನಿದ್ರು ಕನ್ನಡ ಕಟ್ಟಾಳುಗಳ ಒಂದು ಇದು ಅಂತ ಕೂಡ ಹೇಳ್ತಾ, ಏನು ನಾವು ಕನ್ನಡ ಭಾಷೆಗೋಸ್ಕರ ಯಾವ ರೀತಿಯಾಗಿ ಒತ್ತು ಕೊಡಬೇಕು ಅಂತ ನಮ್ಮ ಈಗ ತಾನೇ ರಾಜೀವ್ ಗೌಡರು ಕೂಡ ಹೇಳಿದ್ದಾರೆ. ಜೊತೆಯಲ್ಲಿ ನಮ್ಮ ಅಬ್ದುಲ್ ವಾಜಿದವರು ಕೂಡ ಈ ಮಾತನ್ನು ಹೇಳಿದರೆ ನಾನು ಕೂಡ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ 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 ಮನೆಯಲ್ಲಿ ನೀವು ಬೇಕಾದ್ರೆ ಯಾವುದೇ ಭಾಷೆ ಮಾತಾಡಿ, ಆದರೆ ರೋಡ್ಗೆ ರಸ್ತೆಗೆ ಬಂದಿದ ತಕ್ಷಣ ನೀವು ನಮ್ಮ ಕನ್ನಡ ಭಾಷೆಯಲ್ಲಿ ಮಾತಾಡಬೇಕು ಅಂತ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ. ಯಾಕೆಂತಂದರೆ ನಾವೆಲ್ಲರೂ ಮನೆಯಲ್ಲಿ ಹೋಗ್ಬಿಟ್ಟು ನಾವು ಯಾವುದೇ ರೀತಿಯಲ್ಲಿ ನೀವು ಈಗ ತಾನೇ ಹೇಳಿದ್ರಲ್ಲ ಅವರು, ಈಗ ತಾನೇ ಹೇಳಿದ್ರು, ನೀವು ತಮಿಳ್ನಾಡಿಗೆ ಹೋದರೆ ಬರೀ ತಮಿಳೇ ಮಾತಾಡೋದು. ನೀವು ಯಾವ್ದಾರ ಅವ್ರ ಅವ್ರ ಬಸ್ಸಲ್ಲಿ ಹೋಗ್ಬಿಟ್ಟು ಈ ರೋಡ್ ಯಾವ ಕಡೆ ಹೋಗ್ತದೆ ಅಂತಂದರೆ ನೀವು ಯಾವುದೇ ಭಾಷೆಯಲ್ಲಿ ಕೇಳಿದ್ರು ಅವ್ರು ತಮಿಳಲ್ಲೇ ಹೇಳೋದು. ನೀವು ಆಂಧ್ರಾಗ ಹೋದ್ರೆ ಆಂಧ್ರದಲ್ಲಿ ಹೋಗಿ ಕೇಳಿದ್ರು ಅದೇ ಮಾತನ್ನ ಆಂಧ್ರದಲ್ಲಿ ತೆಲುಗಲ್ಲೇ ಹೇಳೋದು. ಕೇರಳಾಗ ಹೋದ್ರು ಅಷ್ಟೇ, ನೀವು ಯಾವ್ದು ಇಂಗ್ಲೀಷಲ್ಲಿ ಕೇಳಿ ಹಿಂದಿಯಲ್ಲಿ ಕೇಳಿ ನಿಮ್ಗೆ ಗೊತ್ತಿಲ್ಲ ಅಂತ ಅವ್ರು ಉತ್ತರಿಸೋದೇ ಮಲಯಾಳಿ ಭಾಷೆಯಲ್ಲಿ. ಆದರೆ ನಮ್ಮ ಬೆಂಗಳೂರಲ್ಲಿ ಬಂದ ತಕ್ಷಣ ಏನಾಗ್ತದೆ ಅಂತ ಯಾರಾದರೂ ಹೋದ್ರು ನಿಮ್ಮ ಈ ರಸ್ತೆ ಯಾವ ಹೋಗುತ್ತೆ ಅಂತ ನೀವು ಯಾವ ಭಾಷೆಯಲ್ಲಿ ಕೇಳ್ತಾರೋ ನೀವು ಗೊತ್ತಿರಲಿ ಗೊತ್ತಿರಲಿ ಹೋಗಲಿ ಅದೇ ಭಾಷೆಯಲ್ಲಿ ಹೇಳ್ತಾರೆ. ಅದೇ ನಮ್ಮ ಬೆಂಗಳೂರಿನ ಅಥವಾ ನಮ್ಮ ಕರ್ನಾಟಕದ ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಅದೇನು ಅಥವಾ ಅವರು ಆ ಭಾಷೆ ಕಲಿಬೇಕು ಅಂತನೋ ನಮ್ಮ ಕನ್ನಡದವರು ಏನೋ ಅನ್ನೋದು ಗೊತ್ತಿಲ್ಲ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ನಿಮ್ಮ ಭಾಷೆಯಲ್ಲಿ ನೀವು ಮಾತಾಡಿದ್ರೆ ತಾನೇ ನಮ್ಮ ಭಾಷೆ ಕನ್ನಡ ಭಾಷೆ ಉದ್ಧಾರ ಆಗಿ ಸಾಧ್ಯ, ಇಲ್ಲೊಂದು ಉದ್ಧಾರ ಆಗುತ್ತಾ? ನೀವೇ ಅವ್ರ ಭಾಷೆಯಲ್ಲಿ ಮಾತಾಡಿದ್ರೆ ಇವತ್ತು ದಿವಸ ಬೆಂಗಳೂರಲ್ಲಿ ನಾವು ಕನ್ನಡ ಮಾತಾಡೋದು ಕೇವಲ ಮೂವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಆಗ್ಬಿಟ್ಟಿದ್ದೀವಿ.
ಇನ್ನು ಮಿಕ್ಕಿದ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟು ಬೇರೆ ಪರಕೀಯ, ಅಂದರೆ ಪರಕೀಯ ರಾಜ್ಯದಿಂದ ಬಂದಿರುವಂಥವ್ರು ಇವತ್ತಿನ ದಿವಸ ಮಾತಾಡ್ತಾ ಇದ್ದಾರೆ. ಮುಂದಿನ ಇನ್ನೊಂದು ಹತ್ತು ವರ್ಷ ಹೋದ್ಮೇಲೆ ಅದು ಇಪ್ಪತ್ತು ಪರ್ಸೆಂಟ್ ಬರುತ್ತೆ, ಹತ್ತು ಪರ್ಸೆಂಟ್ ಬರ್ತದೆ. ನಂತರ ಕನ್ನಡ ಭಾಷೆ ಅಂದರೆ ನಾವು ಹಳ್ಳಿಗಳಲ್ಲಿ ನೋಡ್ಬೇಕಷ್ಟೆ. ಆ ರೀತಿ ಆಗೋದು ಬೇಡ ಅನ್ನುವಂಥ ಮಾತನ್ನು ಕೂಡ ನಾನು ಸವಿನಯವಾಗಿ ನಿಮ್ಮ ಹತ್ರ ಎಲ್ಲ ಪ್ರಾರ್ಥನೆ ಮಾಡ್ತಾ, ನೀ ಎಲ್ಲಾದರೂ ಇರು, ಹೆಂಗಾದರೂ ಎಂದೆಂದಿಗೂ ನೀ ಕನ್ನಡ ಮಾತು ಆಡ್ತಾ ಇರು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮೆಲ್ಲ.